ಮನೆಯಲ್ಲಿರುವಂತ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಅಸಭ್ಯ ವರ್ತನೆಯನ್ನ ತೋರಿದ್ರೆ ನೀವು ಸುಮ್ನೆ ಇರ್ತೀರಾ? ಸುಮ್ನೆ ಇರ್ತೀರಾ ನೀವೀಗ? ತೋರ್ಬೋದ ಹಾಗಾದ್ರೆ? ಏನ್ ಹೇಳ್ತೀರಿ ಇದಕ್ಕೆ? ಏನ್ ಉತ್ತರ ಕೊಡ್ತೀರಿ? ನಿಮ್ಮ ನಟ, ನಿಮ್ಮ ನೆಚ್ಚಿನ ನಟ ಅಸಭ್ಯ ವರ್ತನೆಯನ್ನ ತೋರಿದ್ರಲ್ಲ, ಇದಕ್ಕೇನ್ ಉತ್ತರ ಕೊಡ್ತೀರಿ ಹಾಗಾದ್ರೆ? ಇದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತೀರಿ? ಓ ವಾವ್ ಬಾಸ್, ಸೂಪರ್ ಬಾಸ್, ಸರಿಯಾಗಿ ಉತ್ತರ ಕೊಟ್ರಿ ಅಂತ ಹೇಳ್ತೀರಾ? ಸಖತ್ತಾಗಿ ಉತ್ತರ ಕೊಟ್ರಿ ಅಂತ ಹೇಳ್ತೀರಾ? ಇದು ಸಂಸ್ಕೃತಿನಾ? ಇದು ನಮ್ ದೇಶನಾ? ಇದನ್ನ ಕಲ್ಸಿರೋದು? ನಟ ದರ್ಶನ್ ಈ ರೀತಿಯಾಗಿ ವರ್ತನೆಯನ್ನ ತೋರಿರೋದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಇಡೀ ಕುಟುಂಬಸ್ಥರು.
ಮಧ್ಯದಲ್ಲಿ ದರ್ಶನ್ ಬರ್ತಾ ಇದ್ದವನು ಮಾಧ್ಯಮಗಳ ಕ್ಯಾಮರಾ ನೋಡ್ತಾ ಇದ್ದಂಗೆ ಎರಡು ಕೈಗಳಲ್ಲಿ ಮಿಡ್ಲ್ ಫಿಂಗರ್ ತೋರಿಸ್ತಾನೆ. ಮಿಡ್ಲ್ ಫಿಂಗರ್ ತೋರಿಸೋದು, ಮಧ್ಯದ ಬೆರಳನ್ನು ತೋರಿಸೋದು ಅನೇಕರಿಗೆ ಇದು ಇದೇನದು ಅಂತ ಅನ್ನಿಸ್ಬೋದು, ಬಟ್ ಅದೊಂದು ಅಶ್ಲೀಲವಾದ ಚಿಹ್ನೆ, ಅಶ್ಲೀಲ, ವಲ್ಗರ್ ವಲ್ಗರ್ ಸೈನ್ ಅದು. ದರ್ಶನ್ ಬಳ್ಳಾರಿ ಜೈಲು ಸೇರಿದರು ಅಹಂಕಾರ ಕಡಿಮೆ ಆಗಲಿಲ್ಲ, ದುರಹಂಕಾರ ಕಡಿಮೆ ಆಗಲಿಲ್ಲ ಅಂತ.
ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳಿಗೆ ನಿಜವಾಗಿ ಸ್ವಾಭಿಮಾನ ಅನ್ನೋದಿದ್ದಿದ್ರೆ, ಸ್ವಾಭಿಮಾನ ಅನ್ನೋದು ಇದ್ದರೆ, ಮುಂದೆ ಸ್ವಾಭಿಮಾನ ಇರೋದಾದರೆ ಒಂದೇ ಒಂದು ಬಿಟ್ಟು ಕೂಡ, ಒಂದೇ ಒಂದು ಬಿಟ್ಟು ದರ್ಶನ್ ಬಗ್ಗೆ ಪ್ರಸಾರ ಮಾಡಿಕೂಡ್ದು. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಬೆರಳು ತೋರಿಸ್ಬಿಟ್ಟ, ಎರಡು ಬೆರಳು ತೋರಿಸ್ಬಿಟ್ಟ ಅಂತೇಳಿ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದೀರಲ್ಲ. ಒಂದು ನ್ಯೂಸ್ ಚಾನೆಲ್ಗಳಾಗಿ ಯಾವುದಕ್ಕೆ ಪ್ರಾಶಸ್ತ್ಯತೆ ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು, ನಾವು ಪತ್ರಕರ್ತರು, ನಾವು ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು ಅಂತೇಳಿ ಏನಾದರೂ ತಿಳ್ಕೊಂಡಿದ್ದೀರಾ? ನಿರಂತರವಾಗಿ ಮೂರು ತಿಂಗಳಿಂದ ನಿರಂತರವಾಗಿ ಒಬ್ಬ ವ್ಯಕ್ತಿಯ ಏನು ಅವ್ರು ಕೊಲೆ ಮಾಡಿದ್ದಾನೆ ಎಂಬ ಆರೋಪದ ಮೇಲೆ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀರಿ ಅಂದ್ರೆ, ಎಲ್ಲ ನಟರಿಗೂ ತನ್ನದೇ ಆದಂಥ ಫ್ಯಾನ್ ಫೇಸ್ ಇರುತ್ತೆ, ಫ್ಯಾನ್ ಬೇಸ್ ಇರುತ್ತೆ, ಅಭಿಮಾನಿಗಳಿರ್ತಾರೆ. ತನ್ನ ನಟ ಏನೇ ಮಾಡಿದ್ರು, ವೈಯಕ್ತಿಕವಾಗಿ ಏನೇ ಮಾಡಿದ್ರು ಅವನು ನಮ್ಮ ನಟ, ನನ್ನ ಅಭಿಮಾನಿಗಳು ಆ ರೀತಿ ತಿಳ್ಕೊಂಡಿರ್ತಾರೆ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀರಿ ಕನ್ನಡದ ಪತ್ರಕರ್ತರ ಮಾಧ್ಯಮಗಳು ಅಂತಂದ್ರೆ, ಕರ್ನಾಟಕದ ಬೀದರ್ನಿಂದ ಚಾಮರಾಜನಗರದವರೆಗೂ ಮೂವತ್ತೊಂದು ಜಿಲ್ಲೆನಲ್ಲೂ ದರ್ಶನ್ ಫ್ಯಾನ್ಸ್ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿದ್ದಾರೆ. ಅವ್ರನ್ನೆಲ್ಲ ವಿರೋಧ ಕಟ್ಕೊಂಡಿದ್ದೀರಿ. ಅವರೆಲ್ಲರೂ ಸಹ ನ್ಯೂಸ್ ಚಾನೆಲ್ಗಳು ನೋಡಿದ್ರೆ ಅಸಹ್ಯ ಪಟ್ಕೊಳ್ತಾ ಇದ್ದಾರೆ. ದರ್ಶನ್ ಒಬ್ಬ ನಟ, ಅವನು ನಟ ನಟನೆ ಮಾಡಬೇಕು, ಅಭಿಮಾನಿಗಳಿಗೆ ಮನರಂಜನೆ ಕೊಡಬೇಕು, ಜನರಿಗೆ ಖುಷಿ ಪಡಿಸ್ಬೇಕು ಅಷ್ಟೇ. ದರ್ಶನ್ನ ಬ್ಯಾನ್ ಮಾಡಿದ್ರಲ್ಲ ನೀವು, ಏನ್ರಿ ಮೀಡಿಯಾ ಅಂತ ಕೇಳಿದಾಗ ಅವ್ರು ಬೆನ್ನತ್ತಿ ಅವ್ರು ಹೋಗಿ ಏನೇನೋ ಮಾಡಿ ಯಾವಾಗ್ಲೂ ಇದೇ ರೀತಿ ಮಾಡಿ ಏನ್ರಿ ಮಿನಿ ಮೀಡಿಯಾ ಅಂತ ಮಾತಾಡಿದ್ದನ್ನ ಬ್ಯಾನ್ ಮಾಡಿದ್ರಲ್ಲ, ಮತ್ತೆ ಯಾಕೆ ಏನ್ ಮಾಡಿದ್ರಿ? ಕ್ರಾಂತಿ ಸಿನಿಮಾ ಅಂತ ಒಂದು ಬಂತು, ಯಾವುದೇ ಮಾಧ್ಯಮಗಳಲ್ಲಿ ಒಂದೇ ಒಂದು ಬಿಟ್ಟು ಸಹ ಕ್ರಾಂತಿ ಸಿನಿಮಾದ ಬಗ್ಗೆ ಮಾಡಲಿಲ್ಲ. ಆದ್ರೆ ಕ್ರಾಂತಿ ಸಿನಿಮಾ ಬಗ್ಗೆ ಅವರ ಅಭಿಮಾನಿಗಳು ಮತ್ತು ಯೂಟ್ಯೂಬರ್ಸು ಆ ಸಿನಿಮಾವನ್ನ ಗೆಲ್ಲಿಸಿದ್ರು. ಅಂತಹ ಒಳ್ಳೆಯ ಮೆಸೇಜ್ ಇರುವಂತಹ ಸಿನಿಮಾವನ್ನ ಯಾವ ಸ್ಯಾಟಲೈಟ್ ಚಾನೆಲ್ಗಳು ಸಹ ಪ್ರಸಾರ ಮಾಡಲಿಲ್ಲ, ಅದ್ರ ಬಗ್ಗೆ ರಿವ್ಯೂ ಕೊಡಲಿಲ್ಲ, ಇಂಟರ್ವ್ಯೂ ಮಾಡಲಿಲ್ಲ, ಅದ್ರ ಬಗ್ಗೆ ಸುದ್ದಿನೇ ಪ್ರಸಾರ ಮಾಡಲಿಲ್ಲ. ಆದರೂ ಸಹ ಕ್ರಾಂತಿ ಅನ್ನೋ ಸಿನಿಮಾವನ್ನ ಅವರ ಅಭಿಮಾನಿಗಳೇ ಅದನ್ನೇ ಗೆಲ್ಲಿಸಿದ್ರು. ಅದಾದ ನಂತರ ಕಾಟೇರ ಸಿನಿಮಾ ಬಂತು, ರಾಕ್ಲೈನ್ ವೆಂಕಟೇಶ್ ಅವರು ಹೇಳಿದ್ರು ಅಂತೇಳಿ ಸಿನಿಮಾ ಇದು ಮಾಡಿದ್ರು, ಎಲ್ಲ ಆಯ್ತು. ಇವತ್ತು ದರ್ಶನ್ ಕೆಟ್ಟವರು, ನಿಮ್ಮ ಇದ್ರಲ್ಲಿ ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಿ. ನೀವು ಹೇಳ್ತಿದ್ದೀರಲ್ಲ ದರ್ಶನ್ ಬೆರಳು ತೋರಿಸ್ಬಿಟ್ಟ ಬೆರಳು ತೋರಿಸ್ಬಿಟ್ಟ ಅಂತೇಳಿ ಆ ಸಂಜನಾಗಿ ಹೇಳ್ತಿರಲ್ಲ ನೀವು, ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಿ ಅಂತೇಳಿ. ನೀವು ಅಷ್ಟೇ ದರ್ಶನ್ನ ಹಿಡ್ಕೊಂಡು ನೀವು ದರ್ಶನ್ ಇದ್ರೆ ಮಾತ್ರ ಸುದ್ದಿ ಓಡುತ್ತೆ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀರಲ್ಲ. ದರ್ಶನ್ ಬೆರಳು ತೋರಿಸಿದ್ದಾರೆ, ಅವಮಾನ ಆಗೋಯ್ತು, ಅಪಮಾನ ಆಗೋಯ್ತು ಅಂತಂದ್ರೆ ಆ ಪರಿಸ್ಥಿತಿಗೆ ತಂದಿಟ್ಕೊಂಡವ್ರು ಯಾರು? ಇವತ್ತು ಮಾಧ್ಯಮಗಳಿಗೆ ಬೆರಳು ತೋರಿಸಿದ ತಕ್ಷಣ ಅಪಮಾನ ಆಯ್ತು ಅಂತೇಳಿ ರೌಂಡ್ ಅಪ್ ಮಾಡಿ ರೌಂಡ್ ಅಪ್ ಮಾಡಿ ಎಲ್ಲಾ ಚಾನೆಲ್ಗಳಲ್ಲಿ ಬಡ್ಕೊಳ್ತಾ ಇದ್ದೀರಲ್ಲ, ನೆಗ್ಲೆಕ್ಟ್ ಮಾಡಬೇಕಾಗಿತ್ತು. ನಿಮ್ಮ ಮರ್ಯಾದೆ ನೀವೇ ಕಳ್ಕೊಳ್ತಾ ಇದ್ದೀರಿ. ಇವತ್ತು ಕರ್ನಾಟಕದಲ್ಲಿ ಕನ್ನಡದ ನ್ಯೂಸ್ ಚಾನೆಲ್ಗಳಾದ್ರೆ ವಾಕರಿಕೆ ಬರೋ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಿ ನೀವು. ವಾಕರಿಕೆ ಬರೋ ಪರಿಸ್ಥಿತಿಗೆ ಬೇರೆ ಸುದ್ದಿಗಳೇ ಇಲ್ವಾ ನಿಮ್ಗೆ? ನಿನ್ನೆ ಒಬ್ಬ ಪೋ ಒಬ್ಬ ಹೆಣ್ಣು ಮಗಳು ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ ನನಗೆ ಅನ್ಯಾಯ ಆಗಿದೆ, ನಾನು ಸಾಯ್ಬೇಕು ಅಂತ ಪರಿಸ್ಥಿತಿ ಇದೆ, ಮೀಡಿಯಾಗಳೇ ಸಪೋರ್ಟ್ ಮಾಡಿ ಅಂತೇಳಿ ವಿಡಿಯೋ ಹರಿದು ಬಿಡ್ತಾ ಇದ್ದಾಳಲ್ಲ, ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರಾ? ಮಾತಾಡೋದಿಲ್ಲ. ಪರಶುರಾಮನ ವಿಗ್ರಹವನ್ನ ಏನು ಸುಪ್ರೀ high court judge press judge justice ನಾಗಮೋ ನಾಗಪ್ರಸನ್ನ ಅವ್ರು ಹೇಳ್ತಾ ಇದ್ದಾರಲ್ಲ, ಇಲ್ಲಿ ಮೋಸ ಆಗಿದೆ ಅಂತ ಹೇಳಿದ್ರಲ್ಲ, ಯಾವನಾದ್ರೂ ಪ್ರಸಾರ ಮಾಡಿದ್ರ ಅದ್ರ ಬಗ್ಗೆ? ಚೀಮಾರಿ ಹಾಕಿದ್ರಾ? ಹಾಕ್ಲಿಲ್ಲ. ಕರಾವಳಿಯ ಭಾಗದಲ್ಲಿ ಏನು ಆ, ಬಡ್ಡಿ ದಂಧೆ ನಡೀತಾ ಇದೆ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಏನೋ ಯೋಜನೆ ಅಡಿನಲ್ಲಿ ಆ ದೇವರನ್ನ ಬಳಸ್ಕೊಂಡು ಧರ್ಮವನ್ನ ಬೆಳೆಸ್ಕೊಂಡು ನಡೀತಾ ಇದೆ ಅಂತೇಳಿ ಅಭಿಯಾನ ಸ್ಟಾರ್ಟ್ ಆಗಿದೆ ಅಲ್ಲ, ಅದ್ರ ಬಗ್ಗೆ ಏನಾದ್ರೂ ಸುದ್ದಿ ಮಾಡ್ತಾ ಇದ್ದೀರಾ? ಇಲ್ಲ. ಸೌಜನ್ಯ ಪ್ರಕರಣ ಹೈಕೋರ್ಟ್ ಅಲ್ಲಿ ತೀರ್ಪು ಬಂತಲ್ಲ, ಅದ್ರ ಬಗ್ಗೆ ಏನಾದ್ರೂ ಪ್ರಸಾರ ಮಾಡ್ತಾ ಇದ್ದೀರಾ? ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಟಾರ್ಗೆಟ್ ಮಾಡ್ಕೊಳ್ತಿರೋದು ಅಜಿತ್ ಹನುಮಕ್ಕನವ್ರಿಗೂ ದರ್ಶನ್ಗೂ ಏನು ಇದಿದೆಯೋ ಗೊತ್ತಿಲ್ಲ. ನಿನ್ನೆ ಆ ರಿಪಬ್ಲಿಕ್ ಕನ್ನಡದಲ್ಲಿ ಹುಚ್ಚುಚ್ಚಂಗೆ ಅವ್ರು ಯಾರೋ ವರದಿಗಾರರಂತೆ ಹುಚ್ಚುಚ್ಚಂಗ್ ಮಾತಾಡ್ತಾರೆ. ಅಜಿತ್ ಹನುಮಕ್ಕನವ್ರು ಒಂದು ಕಡೆ ಮಾತಾಡ್ತಾ ಇದ್ರು, ಈಗ ಅವ್ರ ಜೊತೆಗೆ ರಿಪಬ್ಲಿಕ್ ಕನ್ನಡ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಬಂದು ಫೇಮಸ್ ಆದಂತವ್ರು ಇವತ್ತು ಅವರೂ ಸಹ ಏನ್ ದರ್ಶನ್ ಟಾರ್ಗೆಟ್ ಮಾಡ್ಕೊಂಡು ಟಾರ್ಗೆಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇದೆ ರೀ, ಸ್ಯಾಟಲೈಟ್ ಚಾನೆಲ್ಗಿಂತ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇದೆ. ಇವತ್ತು ದರ್ಶನ್ ಅಭಿಮಾನಿಗಳು ನಿಮ್ಮನ್ನ ಯಾವ ರೀತಿ ಯಾವ ರೀತಿ ಛೀಮಾರಿ ಆಗ್ತಾ ಇದ್ದಾರೆ, ಯಾವ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ ನೀವು. ಇದರಲ್ಲಿ ಒಂದು ವಿಚಾರ ಪಬ್ಲಿಕ್ ಟಿವಿಯ ರಂಗಣ್ಣ ನಿನ್ನೆ ಬಿಗ್ ಬುಲೆಟಿನ್ ಅಲ್ಲಿ ಈ ವಿಚಾರವಾಗಿ ಹೇಳಿದ್ದು, ಬೆರಳು ತೋರಿಸ್ಲಿ, ಏನಾದರೂ ಮಾಡ್ಕೊಳ್ಳಿ, ನಮಗೆ ಯಾಕೆ, ನಾವು ನೆಗ್ಲೆಕ್ಟ್ ಮಾಡಿದ್ರೆ ಆಯ್ತು ಅಂತ ಹೇಳಿದ್ನಲ್ಲ, ಆ ರೀತಿ ನೆಗ್ಲೆಕ್ಟ್ ಮಾಡಿದಿದ್ರೆ ನೀವು ನಿಜಕ್ಕೂ ಸ್ಯಾಟಲೈಟ್ ಚಾನೆಲ್ಗಳಿಗೆ ಒಂದು ಗೌರವ ಉಳಿತಿತ್ತು. ಏನ್ರಿ ಮೀಡಿಯಾ ಅಂದ ತಕ್ಷಣನೇ ಬ್ಯಾನ್ ಮಾಡ್ತೀರಿ? ಈಗ ದರ್ಶನ್ ತಪ್ಪು ಮಾಡಿದಾನೆ, ಜೈಲ್ಗೆ ಹೋಗಿದ್ದಾನೆ, ಏನು ಬೆಂಗಳೂರಿಂದ ಬಳ್ಳಾರಿ ಕಳ್ಸ್ರಿ, ನಮ್ಮನ್ನ ಎದುರಾಕೊಂಡ್ರೆ ಅಜ ಅಜಿತ್ ಹನುಮಕ್ಕನವ್ರು ಹೇಳ್ತಾರೆ, ಏನ್ರಿ ಮೀಡಿಯಾ ನಮ್ಮನ್ನ ಎದುರಾಕೊಂಡ್ರೆ ನಾವು ಸುಮ್ಮನೆ ಇರ್ತೀವ? ಏನ್ ಮಾಡ್ಕೊಳಕ್ಕಾಗುತ್ತೆ ನಿಮ್ಮ ಕೈಯಲ್ಲಿ? ಅವರ ಅಭಿಮಾನಿಗಳನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಇವತ್ತಿನ ಕನ್ನಡ ಸಿನಿಮಾಗಳು ಯಾವ ರೀತಿ ಪರಿಸ್ಥಿತಿಲಿದೆ ಗೊತ್ತಾ? ಇವತ್ತು ಚಿತ್ರರಂಗ ಯಾವ ಪರಿಸ್ಥಿತಿಲಿದೆ ಗೊತ್ತಾ? ಯಾವನಿಗೆ ಫ್ಯಾನ್ ಬೇಸ್ ಇರುತ್ತೋ, ಯಾವ ನಟನಿಗೆ ಫ್ಯಾನ್ ಬೇಸ್ ಇರುತ್ತೋ ಆ ಸಿನಿಮಾಗಳು ಮಾತ್ರ ಗೆಲ್ಲೋದು. ಹಿಂದೆ ಎಲ್ಲ ನೂರು ದಿವಸ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವಾರ ಒಂದು ವರ್ಷ ಓಡಿದ್ರು ದುಡ್ಡು ಹಾಕಿದ ದುಡ್ಡು ಒಂದು ಪರ್ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಲಾಭ ಬರೋದು. ಇವತ್ತು ಹಂಗಲ್ಲ. ಇವತ್ತು ರಿಲೀಸ್ ಆಗಿದೆ ಎರಡು ದಿನಕ್ಕೆ ಅವನು ಹಾಕಿರೋ ಬಂಡವಾಳ ಬರುತ್ತೆ ಅಂದ್ರೆ ಅವರ ಫ್ಯಾನ್ಸ್ಗಳು ಸಿನಿಮಾ ನೋಡ್ತಾರೆ. ಇದು ಇವತ್ತಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ. ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಏನ್ ಗೊತ್ತು? ಅದ್ರ ಬಗ್ಗೆ ಎಲ್ಲ ನಿಮ್ಗೇನ್ ಗೊತ್ತು? ಇದನ್ನೆಲ್ಲ ತಿಳ್ಕೊಳ್ಳೋದಿಲ್ಲ, ಏನಿಲ್ಲ, ಸುಮ್ಮನೆ ಏನೋ ಒಂದು ಮಾಡುವಂಥದ್ದು, ಜನರಿಗೆ ಗೊಂದಲ ಮೂಡುವಂಥದ್ದು. ಟಿವಿ ಚಾನಲ್ ಹಾಕಿದ್ರೆ ಅಸಹ್ಯ. ಒಬ್ಬನ್ನೇ ಹಿಡ್ಕೊಂಡು ಟಾರ್ಗೆಟ್ ಮಾಡ್ಕೊಂಡು ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ. ಈ ಅಜಿತ್ ಹನುಮಕ್ಕನವರಂತೂ ತೊಂಬತ್ತು ದಿವಸದಿಂದ ನೋಡ್ತಾ ಇದ್ದೀವಿ, ಆ ಮನುಷ್ಯನೇ ಅದೇನೋ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದರ್ಶನ್ ಅಂದ್ರೆ ಟಾರ್ಗೆಟ್ ಮಾಡ್ಕೊಳ್ಳೋದು. ಬೇರೆ ವಿಚಾರಗಳು ಸಿಕ್ಕಾಪಟ್ಟೆ ಇದೆ ರೀ. ನೀವು ಪತ್ರಿಕೋದ್ಯಮವನ್ನ ಓದ್ಕೊಂಡಿರುವಂಥವ್ರು, ನೀವು ಯಾವ ರೀತಿ ಮೆಸೇಜ್ ಕೊಡಬೇಕು, ಯಾವ ರೀತಿ ಜನರಿಗೆ ಮಾರ್ಗದರ್ಶಕರಾಗಿರ್ಬೇಕು ಪತ್ರಕರ್ತರು. ಅದು ಸ್ಯಾಟಲೈಟ್ ಚಾನಲ್ ಎಲ್ಲರಿಗೂ ಸಿಗಲ್ಲ. ಕರ್ನಾ ಕರ್ನಾಟಕದಲ್ಲಿರುವುದೇ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನಲ್ಗಳು. ರಾಜಕಾರಣಿಗಳಂತಂದ್ರೆ ಹೋಗಿ ಹೋಗಿ ಮುಗಿ ಬೀಳ್ತೀರಿ. ರಾಜಕಾರಣಿಯ ಮದುವೆಗೆ ಎಲ್ಲಾ ಪತ್ರಕರ್ತರು ಹೋಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಎಲ್ಲಾ ಪತ್ರಕರ್ತರು ರಾಜಕಾರಣಿಯ ಮದುವೆಗೆ ಹೋಗ್ತೀರಿ ಎಲ್ಲಾ ಪತ್ರಕರ್ತರು. ಮತ್ತೆ ನಿಮ್ಮಿಂದ ಯಾವ ಪಕ್ಷಾತೀತವಾಗಿ ಯಾವ ಸುದ್ದಿಗಳನ್ನು ನಿರೀಕ್ಷೆ ಮಾಡಕ್ ಸಾಧ್ಯ? ಇದೇ ರಮೇಶ್ ಜಾರಕಿಹೊಳಿ ಅವರು ಮಾಧ್ಯಮಗಳನ್ನ ಕೆಟ್ಟ ಪದದಲ್ಲಿ ಬಯಸಿದ್ರು ಅಂತೇಳಿ ಬಾಯ್ಕಾಟ್ ರಮೇಶ್ ಜಾರಕಿಹೊಳಿ ಅಂತ ಮಾಡಿದ್ರಲ್ಲ, ಅದಾದ ನಂತರ ಮತ್ತೆ ಅವರ ಹತ್ರನೇ ಹೋಗ್ತೀರಿ. ಬಿಟ್ಟು ಬಿಡಿ ದರ್ಶನ್ ವಿಚಾರ, ಬಿಟ್ಟು ಬಿಡಿ. ನಿಮಗೆ ಸ್ವಾಭಿಮಾನ ಅನ್ನೋದಿರೋದಿದ್ರೆ ಬಿಟ್ಟು ಬಿಡಿ, ಅವ್ರು ಮಾಡ್ಕೊಳ್ತಾರೆ. ಏನು ಅವ್ರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಏನಾಗಿದೆಯೋ ಅದು ಮುಂದೆ ಕೋರ್ಟ್ ಡಿಸೈಡ್ ಮಾಡುತ್ತೆ. ನೀವುಗಳೇ ಜಡ್ಜ್ಮೆಂಟ್ಗಳಾಗಿ, ನೀವುಗಳೇ ಜಡ್ಜ್ಮೆಂಟ್ ಕೊಡ್ತಾ, ನೀವುಗಳೇ ವಾರ ಇದು ವಕೀಲರುಗಳಾಗ್ಬಿಟ್ಟು ಯಾಕೆ? ಅವ್ರ ಅಭಿಮಾನಿಗಳು ಹೇಳ್ತಾ ಇದಾರಲ್ಲ, ನಮ್ಮ ಬಾಸ್ ಇದ್ರೇನೆ ನಿಮ್ಗೆ ಟಿ ಆರ್ ಪಿ ಅಂತೇಳಿ. ನೀವು ನಡ್ಕೊಳ್ತಾರ ರೀತಿ ನೋಡಿದ್ರೆ ಹಾಗೇ ಇದೆ.
ಯಾವ ರೀತಿ ಆಗಿದೆ ಅಂದ್ರೆ ಫುಟ್ಪಾತಲ್ಲಿ ಜಗಳ ಮಾಡ್ತಾರಲ್ಲ ಆ ರೀತಿ ಆಗೋಗಿದೆ ಸ್ಯಾಟಲೈಟ್ ಚಾನೆಲ್ಗಳು. ಬದಲಾವಣೆ ಆಗಿ ಬೇಕಾದಷ್ಟು ವಿಚಾರ ಇದೆ. ದೇಶ ಹಾಳಾಗ್ತಾ ಇದೆ, ಆರ್ಥಿಕ ವ್ಯವಸ್ಥೆ ಹಾಳಾಗ್ತಾ ಇದೆ, ರಾಜ್ಯದಲ್ಲಿ ಏನು ಆರ್ಥಿಕ ವ್ಯವಸ್ಥೆ ಏರುಪೇರು ಆಗ್ತಾ ಇದೆ. ಗೃಹಲಕ್ಷ್ಮಿಯ ಹಣ ಬಂದಿಲ್ಲ, ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಜನ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವಿಚಾರಗಳಿದಾವೆ, ಜನರು ಕಷ್ಟದಿಂದ ನರಳುತ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತನಾಡಿ. ಬರೀ ದರ್ಶನ್ ಎಂಬ ಮೂರಕ್ಷರದ ವ್ಯಕ್ತಿಯನ್ನ ಇಟ್ಕೊಂಡು ಯಾಕೆ ಟೈಮ್ ಅನ್ನ ವೇಸ್ಟ್ ಮಾಡ್ತಾ ಇದ್ದೀರಿ? ಸ್ನೇಹಿತರೆ, ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಯಾವತ್ತೂ ಸಹ ಮಾರ್ಗದರ್ಶಕರಾಗಿರ್ಬೇಕು, ಎಲ್ಲರನ್ನೂ ಓಲೈಸುವಂತವರಾಗಿರ್ಬೇಕು, ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ಬೇಕು. ಅದು ಬಿಟ್ಟು ಯಾವುದನ್ನೋ ಈಗ ಎಷ್ಟು ಜನನ್ನ ಇವರು ವಿರೋಧ ಕಟ್ಕೊಂಡಿದ್ದಾರೆ. ನ್ಯೂಸ್ ಸ್ಯಾಟಲೈಟ್ ಚಾನೆಲ್ಗಳಂದ್ರೆ ಎಷ್ಟು ಜನ ವಿರೋಧ ಕಟ್ಕೊಂಡಿದ್ದಾರೆ ಇವರು. ಇದು ಆಗಬಾರ್ದು. ನಿಜಕ್ಕೂ ನಾನು ಮತ್ತೊಮ್ಮೆ ಹೇಳ್ತೇನೆ, ನಿಜಕ್ಕೂ ನಿಮಗೆ ಏನಾದರೂ ಸ್ವಾಭಿಮಾನ ಅನ್ನೋದಿದ್ರೆ ಒಂದೇ ಒಂದು ಬಿಟ್ಟು ಕೂಡ ನೀವು ಪ್ರಸಾರ ಮಾಡಿದ್ರೆ ಅವತ್ತು ಅವತ್ತು ನಿಮ್ಮ ನೈತಿಕತೆಯನ್ನು ನಾವು ಒಪ್ಕೊಳ್ತೀವಿ. ಇಲ್ದ ಹೋದ್ರೆ ಅವರ ಅಭಿಮಾನಿಗಳು ಹೇಳ್ತಾರಲ್ಲ, ನಮ್ಮ ಬಾಸಿಂದ ನೀವು ಅಂತೇಳಿ, ಅದಕ್ಕೆ ಸತ್ಯ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.